ನನ್ನ ಹೆಸರು AN Shivaiah ಅಂತೇಳಿ, ಅಳಗಂಚಿ. ನಾನು ಈ ಒಂದು ಮದ್ಯವರ್ಜನ ಶಿಬಿರಕ್ಕೆ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು ಜಿಲ್ಲೆಗೆ ಬಂದಂಥ ದಿನದಿಂದ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಮದ್ಯವರ್ಜನ ಶಿಬಿರ ಒಂದು ಯಶಸ್ವಿನ ಒಂದು ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮವನ್ನು ನಾವು nanjangud ತಾಲೂಕಿನಲ್ಲಿ 18ನೇ ತಾರೀಕಿಂದ 25ನೇ ತಾರೀಕುವರೆಗಡೆ ಒಂದು ವಾರಗಳ ಕಾಲ ಶ್ರೀ ಸುತ್ತೂರು ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ಮಂಗಳ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಶಾಸಕರಾದಂಥ ಧ್ರುವನಾರಾಯಣರವರು ಸಹ ಮತ್ತು ದರ್ಶನ್ ಧ್ರುವನಾರಾಯಣರವರು ಬರ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀಕಂಠ ಅವರು, ಪುರಸಭಾ ಅಧ್ಯಕ್ಷರು ನಂದಕುಮಾರ್ ಅವರು, ಆಮೇಲೆ ತಹಸೀಲ್ದಾರ್ ಅವರು, ಅಧಿಕಾರಿ ವರ್ಗ, ತಹಸೀಲ್ದಾರ್ ಆಗಿರ್ಬೋದು, ಡಾಕ್ಟ್ರು, ಕ್ಷೇತ್ರ ಆರೋಗ್ಯ ಅಧಿಕಾರಿಗಳಾಗಿರ್ಬೋದು, ಎಲ್ಲ ಸಹ ಬರ್ತಾ ಇದ್ದಾರೆ. ಇದರ ಉದ್ದೇಶ ಇಷ್ಟೇ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ನಮ್ಮ nanjangud taluk ಯೋಜನಾಧಿಕಾರಿಗಳಾದಂಥ ಧರ್ಮರಾಜ್ ಅವರಿದ್ದಾರೆ, ಹಾಗೂ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರಾದಂಥ ಸೋಮಶೇಖರನ್ ಅವರಿದ್ದಾರೆ, ಹಾಗೂ ಶಶಿಕಲಾ ಅವರು, ಮತ್ತು ಲತಾ ಮೇಡಮು, ಹಾಗೂ ನವಜೀವನ ಸಮಿತಿಯ ಸದಸ್ಯರಾದಂಥ ಮಣಿ ಹಾಗೂ ಕಿರಣ್ ಅವರಿದ್ದಾರೆ, ಹಾಗೂ ವಲಯ ಮೇಲ್ವಿಚಾರಕರಾದಂಥ ಪ್ರತಿಭಾ ಅವರು ಸಹ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ.